ಹೊಸ ವರ್ಷದ ಶುಭಾಶಯಗಳು. ಮತ್ತೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷಕ್ಕೆ ಒಂದು ಬಂಪರ್ ಆಫರ್ನ ತಗೊಂಡು ಬಂದಿದ್ದೀನಿ. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಪಡ್ಡೆ ಬಂದು ಜಸ್ಟ್ ನಾಲ್ಕಲ್ಲಿ ಪಡ್ಡೆ, ಫಸ್ಟ್ನೇ ಲ್ಯಾಕ್ಟೇಷನು, ಕರುನು ಕೂಡ ಹಾಕೈತೆ, ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬರ್ತೈತೆ.
ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಹೆಚ್ಚ ಪಡ್ಡೆ ಮಾರಾಟಕ್ಕೋಸ್ಕರ ಐತೆ. ಆದಷ್ಟು ಬೆಲೆ ತುಂಬಾ ಕಡಿಮೆ ಐತೆ. ಒಳ್ಳೆ ಪಡ್ಡೆ, ಒಳ್ಳೆ ಹೈಟು ಲೆಂತು ಹೊಂದಿರುವ ಪಡ್ಡೆ, ತುಂಬಾ ಚೆನ್ನಾಗೈತೆ. ಬ್ರೀಡಲ್ಲೂ ಕೂಡ ಒಳ್ಳೆ ಬ್ರೀಡ್ ಪಡ್ಡೆನೆ, ಫಸ್ಟು ಲ್ಯಾಕ್ಟೇಷನ್ ಪಡ್ಡೆ, ತುಂಬಾ ಚೆನ್ನಾಗೈತೆ. ಬೆಲೆನೂ ಕೂಡ ಕಡಿಮೆ ಐತೆ. ಬನ್ನಿ ಈಗ ಈ ವಿಡಿಯೋ ಮುಖಾಂತರ ನಿಮಗೆ ಆ ಪಡ್ಡೆ ಎಷ್ಟು ಹೈಟ್ ಐತೆ, ಎಷ್ಟು ಲೆಂತ್ ಐತೆ, ಎಲ್ಲ ಮಾಹಿತಿನೂ ಕೂಡ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಮತ್ತೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷಕ್ಕೆ ಒಂದು ಬಂಪರ್ ಆಫರ್ನ ತಗೊಂಡು ಬಂದಿದ್ದೀನಿ. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಪಡ್ಡೆ ಬಂದು ಜಸ್ಟ್ ನಾಲ್ಕಲ್ಲಿ ಪಡ್ಡೆ, ಫಸ್ಟ್ನೇ ಲ್ಯಾಕ್ಟೇಷನು, ಕರುನು ಕೂಡ ಹಾಕೈತೆ, ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬರ್ತೈತೆ. ನೋಡಿ ಫ್ರೆಂಡ್ಸ್, ಪಕ್ಕ ಹಳ್ಳಿ ಕಡೆ ಇರುವ ಪಡ್ಡೆ ಇದು, ತುಂಬಾನೇ ಚೆನ್ನಾಗೈತೆ. ಮೇಯ್ತರದು ನೀವೇ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ ಯಾವ ಥರ ಕೆರ್ದಿ ತಿಂತೈತೆ ಅಂತ. ಎಲ್ಲ ಥರದ ಮೇವನ್ನು ಕೂಡ ತಿನ್ನತ್ತೆ. ಸೀಮೆ ಹುಲ್ಲು, ಭತ್ತದ ಹುಲ್ಲು, ರಾಗಿ ಹುಲ್ಲು, ಮತ್ತು ಜಮೀನಲ್ಲಿ ನೆಲದ ಹುಲ್ಲು ಎಲ್ಲಾನು ಕೂಡ ತಿಂದು ಬೆಳೆದಿರೋ ಹಸು ತುಂಬಾನೇ ಚೆನ್ನಾಗೈತೆ. ಮತ್ತು ಹಾಲಿನ ನರನೂ ಕೂಡ ನೀವು ಚೆಕ್ ಮಾಡ್ಕೋಬೋದು, ಯಾವ ಥರ ಹಾಲಿನ ನರ ಎದ್ದಿ ಕಾಣಿಸ್ತೈತೆ ನೀವೇ ನೋಡ್ಕೊಳ್ಳಿ. ಮತ್ತು ನಾಲ್ಕು ತೊಟ್ಟನು ಕೂಡ ಒಂದೇ ಸಮ ಇವೆ. ನಾಲ್ಕು ತೊಟ್ಟು ಮೇಲೂ ಕೂಡ ಒಳ್ಳೆ ಬ್ಲ್ಯಾಕ್ ಪ್ಯಾಚಸ್ಗಳನ್ನು ಕೂಡ ಹೊಂದೈತೆ. ಒಳ್ಳೆ ಹಾಲಿನ ನರನೂ ಕೂಡ ಹಾವಿನ ರೀತಿಯಲ್ಲಿ ಎದ್ದಿ ಕಾಣಿಸ್ತೈತೆ. ಮತ್ತೆ ರೈಟ್ ಸೈಡ್ದು ಕೂಡ ಹಾಲಿನ ನರ ನೀವು ಚೆಕ್ ಮಾಡ್ಕೋಬೋದು, ಯಾವ ಥರ ಹಾವಿನ ರೀತಿಯಲ್ಲಿ ಎದ್ದಿ ಕಾಣಿಸ್ತೈತೆ. ಮತ್ತೆ ನಾಲ್ಕು ತೊಟ್ಟು ಯಾವ ಥರ ಸಮ ಇವೆ, ಯಾವುದೇ ಕೆಚ್ಚಲು ಬಾವಾಗಲಿ ಕಲ್ಬಾವಾಗಲಿ ಯಾವುದೇ ಸಮಸ್ಯೆ ಆಗಿಲ್ಲ. ಒಳ್ಳೆ ಹಾಲಿನ ಪಡ್ಡೆ, ಇದಕ್ಕೆ ಒಳ್ಳೆ ಫುಡ್ಡು ಒಳ್ಳೆ ಫೀಡನ್ನ ಕೊಟ್ಟರೆ ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ನಾವು ತೆಗಿಬೋದು. ಒಳ್ಳೆ ಹಣೆ ಮೇಲೆ ಸ್ಟಾರ್ನು ಕೂಡ ಹೊಂದೈತೆ, ಒಳ್ಳೆ ಹೈಟು ಲೆಂತ್ನು ಕೂಡ ಹೊಂದೈತೆ, ತುಂಬಾನೇ ಚೆನ್ನಾಗೈತೆ. ಬನ್ನಿ ಈಗ ಹಾಲು ಕರೆಯೋದನ್ನು ಕೂಡ ನಿಮಗೆ ಪ್ರೂಫ್ ಸಮೇತನೇ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ ಫ್ರೆಂಡ್ಸ್, ಹಾಲು ಕರೆಯೋದಂತೂ ನಾವು ಸ್ಟಾರ್ಟ್ ಮಾಡಿದ್ದೀವಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ತೊಟ್ಟೆಲ್ಲ ಕ್ಲೀನಾಗಿ ತೊಳಿತಾ ಇದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಯಾಕಪ್ಪ ನಾನು ಹೇಳ್ತಾ ಇದ್ದೀನಿ ಅಂದರೆ, ಕಷ್ಟಪಟ್ಟು ಈ ಥರ ವಿಡಿಯೋನ ನಾನು ಮಾಡೋದು. ಯಾಕಂದರೆ ಹಾಲಿನ ಪ್ರಮಾಣ ಎಷ್ಟು ಲೀಟ್ರ್ ಬರ್ತೈತೆ, ಮತ್ತು ಯಾವ ತೊಟ್ಟಲ್ಲಿ ಹಾಲು ಬರ್ತಾ ಇಲ್ಲ, ಯಾವ ತೊಟ್ಟಲ್ಲಿ ಹಾಲು ಕಮ್ಮಿ ಬರ್ತೈತೆ, ಎಲ್ಲಾನು ಕೂಡ ನಿಮಗೆ ಪ್ರೂಫ್ ಸಮೇತನೇ ಸಿಗಲಿ ಅನ್ನೋಕ್ಕೋಸ್ಕರನೇ ಇಷ್ಟೊಂದು ಕಷ್ಟಪಟ್ಟು ಕರು ಹಾಕಿರೋ ಹಸುಗಳನ್ನ ಹುಡುಕಿ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಲಿ ಅನ್ನೋಕ್ಕೋಸ್ಕರನೇ ಈ ಥರ ವೀಡಿಯೋಗಳನ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲರೂ ಕೂಡ ಈ ವಿಡಿಯೋನ ಕೊನೆ ತನಕ ನೋಡಬೇಕು ಮತ್ತು ರೈತನ ಮಗನ್ನು ಕೂಡ ಸಪೋರ್ಟ್ ಮಾಡಬೇಕು ಅಂತ ವಿನಂತಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಕರು ಹಾಕಿರೋ ಹಸುಗಳನ್ನ ತಗೊಳ್ಳೋದ್ರಿಂದ ಏನಪ್ಪ ಲಾಭ ಅಂದರೆ, ನಿಮ್ಮೆಲ್ಲರಿಗೂ ಕೂಡ ಒಂದು ಕಣ್ಮುಂದೆನೇ ಒಂದು ಗ್ಯಾರಂಟಿ ಸಿಗತ್ತೆ. ಕಣ್ಮುಂದೆನೇ ಎಲ್ಲ ಮಾಹಿತಿನೂ ಕೂಡ ನಿಮಗೆ ಸಿಗತ್ತೆ. ಎಷ್ಟು ಲೀಟ್ರು ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತಾ ಇಲ್ಲ, ಮತ್ತು ಸಾಧು ಗುಣ ಯಾವ ಥರ ಐತೆ,
ಮತ್ತು ಕರು ಯಾವ್ದು ಹಾಕೈತೆ ಎಲ್ಲಾನು ಕೂಡ ನಿಮಗೆ ಪ್ರೂಫ್ ಸಮೇತನೇ ಸಿಗುತ್ತೆ. ಗಬ್ಬ ಹಸುಗಳನ್ನ ನಾವು ತಗೊಳ್ಳೋದ್ರಿಂದ ಎಷ್ಟು ಲೀಟ್ರ್ ಹಾಲು ಬರುತ್ತೆ, ಯಾವ ತೊಟ್ಟಲ್ಲಿ ಹಾಲು ಬರುತ್ತೆ, ಯಾವ ತೊಟ್ಟಲ್ಲಿ ಹಾಲು ಬರಲ್ಲ, ಮತ್ತು ಸಾಧು ಗುಣ ಯಾವ ಥರ ಐತೆ ಅಂತ ಎಲ್ಲಾನು ಕೂಡ ನಾವು ನೋಡೋಕ್ಕಾಗಲ್ಲ. ಈಗ ಕೆಲವೊಂದು ಹಸುಗಳು ಗಬ್ಬ ಇರೋ ಹಸುಗಳು ಸಾಧು ಗುಣ ಎಲ್ಲ ಚೆನ್ನಾಗಿರ್ತವೆ, ಬಟ್ ಕರು ಹಾಕಿದ್ಮೇಲೆ ಕಾಲು ಎತ್ತೋದಾಗ್ಲಿ ಒದೆಯೋದಾಗ್ಲಿ ಆ ಥರ ಹಿಂಸೆ ಮಾಡ್ತವೆ. ಮತ್ತು ಗಬ್ಬದ ಹಸುಗಳಲ್ಲಿ ಅದ್ರದ್ದು ಕೆಚ್ಚಲನ್ನ ನೋಡ್ಬಿಟ್ಟು ನಾವು ಹತ್ತು ಲೀಟ್ರ್ ಹಾಲು ಕೊಡುತ್ತೆ, ಹನ್ನೆರಡು ಲೀಟ್ರ್ ಹಾಲು ಕೊಡುತ್ತೆ ಅಂತ ನಾವು ಒಂದು ಮೆಜರ್ಮೆಂಟಿಂದ ಒಂದು ಅಂದಾಜಿಂದ ನಾವು ಹೇಳ್ಬೋದು, ಬಟ್ ಗ್ಯಾರಂಟಿಯಿಂದ ನಾವು ಹೇಳೋಕ್ಕಾಗಲ್ಲ. ಮತ್ತು ಕೆಲವೊಂದು ಹಸುಗಳಲ್ಲಿ ತೊಟ್ಟನು ಕೂಡ ಫೇಲ್ ಆಗಿಬಿಟ್ಟಿರುತ್ತೆ, ಆ ತೊಟ್ಟಲ್ಲಿ ಹಾಲು ಬರ್ತಾ ಇರಲ್ಲ, ಅದರಿಂದನೂ ಕೂಡ ನಮಗೆ ಗೊತ್ತಾಗಲ್ಲ ಹಾಲು ಬರುತ್ತಾ ಬರಲ್ಲ ಅಂತ. ಮತ್ತು ನಾವು ಗಬ್ಬದ ಹಸುಗಳನ್ನ ತಗೊಳ್ಳೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ನಮಗೆ ಒಂದು ಸಮಾಧಾನ ಇರಲ್ಲ, ಎಷ್ಟು ಲೀಟ್ರ್ ಹಾಲು ಬರುತ್ತೋ, ಕರು ಯಾವಾಗ ಹಾಕತ್ತೋ, ಏನೆಲ್ಲ ಪ್ರಾಬ್ಲಮ್ ಆಗತ್ತೋ ಅಂತ ಒಂದು ಸಮಾಧಾನ ಇರಲ್ಲ ನಮಗೆ. ಬಟ್ ಕರು ಹಾಕಿರೋ ಹಸುಗಳನ್ನ ನಾವು ತಗೊಳ್ಳೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ನಮಗೆ ಸಮಾಧಾನ ಇರುತ್ತೆ, ಎಲ್ಲ ಪ್ರಾಬ್ಲಮ್ಸ್ಗಳು ಕ್ಲಿಯರ್ ಆಗಿಬಿಟ್ಟಿರುತ್ತೆ, ಯಾವುದೇ ತೊಂದರೆ ಇರಲ್ಲ. ಕರುನು ಕೂಡ ಹಾಕಿರುತ್ತೆ, ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬರ್ತೈತೆ, ಮತ್ತು ಯಾವುದೇ ತೊಟ್ಟಲ್ಲಿ ಪ್ರಾಬ್ಲಮ್ ಇಲ್ಲ, ಮತ್ತು ಸಾಧುಗುಣ ಎಲ್ಲನೂ ಕೂಡ ಚೆನ್ನಾಗೈತೆ, ಮತ್ತು ಒಳ್ಳೆ ಹಾಲಿನ ಪ್ರಮಾಣ ಮೇವೆಲ್ಲ ಕೂಡ ತಿಂತೈತೆ ಅಂದರೆ ನಮಗೆ ಯಾವುದೇ ತೊಂದರೆ ಇರಲ್ಲ. ಜಸ್ಟು ಮನೆಗೆ ತಗೊಂಡೋಗಿ ಹಾಲೆಲ್ಲ ಕರಿಬೇಕು. ನಿಮ್ಮ ವಾತಾವರಣಕ್ಕೆ ಒಂದು ಲೀಟ್ರ್ ಜಾಸ್ತಿ ಕೊಡುತ್ತೋ ಇಲ್ಲ ನಿಮ್ಮ ವಾತಾವರಣಕ್ಕೆ ಒಂದು ಲೀಟ್ರ್ ಹಾಲು ಕಮ್ಮಿ ಕೊಡುತ್ತೋ, ಬಟ್ ಎಲ್ಲನೂ ಕೂಡ ನಿಮಗೆ ಒಂದು ಪ್ರೂಫ್ ಸಮೇತನೇ ಸಿಗುತ್ತೆ. ಇತ್ತೀಚೆಗೆ ಈಗ ಗಬ್ಬದ ಹಸುಗಳಲ್ಲಿ ತುಂಬಾ ಮೋಸ ಐತೆ. ಹತ್ತು ಲೀಟ್ರ್ ಹಾಲು ಹೇಳಿದ್ರೆ ಐದು ಲೀಟ್ರ್ ಹಾಲು ಕೊಡುತ್ತೆ, ಅಂಥದ್ದು ಮೋಸ ಏನೂ ಇರಲ್ಲ ಇದರಲ್ಲಿ. ಹತ್ತು ಸಾವಿರ ರೂಪಾಯಿ ಜಾಸ್ತಿ ಕೊಟ್ರು ಕೂಡ ನಿಮಗೆ ಎಲ್ಲನೂ ಕೂಡ ನಿಮಗೆ ಒಂದು ಪ್ರೂಫ್ ಸಮೇತನೇ ಸಿಗುತ್ತೆ, ಒಂದು ಗ್ಯಾರಂಟಿ ಸಮೇತನೇ ಸಿಗುತ್ತೆ. ಅದಕ್ಕೋಸ್ಕರ ನಾನು ಕರು ಹಾಕಿರೋ ಹಸುಗಳನ್ನ ನಾನು ಮಾರಾಟ ಮಾಡ್ತಾ ಇದ್ದೀನಿ. ಯಾವ ರೈತರಿಗೂ ಕೂಡ ಮೋಸ ಹೋಗಬಾರ್ದು ಅಂತಲೇ ಈ ಥರ ವ್ಯವಸ್ಥೆನ ನಾನು ಮಾಡಿರೋದು. ಬನ್ನಿ, ಬೇಕಾದರೆ ಎರಡು ದಿನ ನನ್ನ ಫಾರ್ಮಲ್ಲೇ ಸ್ಟೇ ರೂಮ್ದು ಅವಕಾಶ ಎಲ್ಲ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ, ರೂಮ್ ಐತೆ, ಅದರದ್ದು ಯಾವುದೇ ಚಾರ್ಜ್ ಇರಲ್ಲ, ಫ್ರೀ ಊಟ, ಫ್ರೀ ರೂಮು. ನಿಮಗೆ ಇಷ್ಟ ಇದ್ದರೆ ಹಸುನ ತಗೊಂಡೋಗ್ಬೋದು, ಇಷ್ಟ ಇಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಅಡ್ವಾನ್ಸ್ನ ಕ್ಲಿಯರ್ ಮಾಡಿಕೊಡ್ತೀನಿ, ನೀವು ಆರಾಮಾಗಿ ಹೋಗ್ಬೋದು, ಯಾವುದೇ ತೊಂದರೆ ಇಲ್ಲ. ರೂಮ್ ಚಾರ್ಜ್ ಕೊಡಬೇಕು, ಊಟದ್ದು ಚಾರ್ಜ್ ಕೊಡಬೇಕು ಅಂತ ಯಾವುದೇ ಇದ್ದಿಲ್ಲ, ರೂಲ್ಸ್ ಇಲ್ಲ. ಮತ್ತು ಎಷ್ಟು ಪ್ರಮಾಣ ಕೈ ತಿಂಡಿ ಕೊಡ್ತಾ ಇದ್ದೀನಿ, ಏನು ಮೇವು ಕೊಡ್ತಾ ಇದ್ದೀನಿ, ಒಂದು ಟೈಮ್ಗೆ ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ, ನೀವೇ ನಿಮ್ಮ ಕೈಯಿಂದ ಹಾಲೆಲ್ಲ ಕರ್ದು ನೀವು ತಗೊಂಡು ಹೋಗ್ಬೋದು. ಇಂಥ ವ್ಯವಸ್ಥೆ ನಿಮಗೆ ಯಾವುದೇ ಸಂತೆಗಳಲ್ಲೂ ಕೊಡಲ್ಲ, ಇಂಥ ವ್ಯವಸ್ಥೆ ಎಲ್ಲೂ ಕೂಡ ನಿಮ್ಗೆ ಸಿಗಲ್ಲ. ಎಲ್ಲ ರೂಮ್ದು, ಊಟದ್ದು, ನಾಲ್ಕು ಸತಿ ಹಾಲೆಲ್ಲ ಕರ್ದು ನೋಡಿ ನೀವು ತಗೊಂಡೋಗಿ ಅಂತ ಯಾರು ನಿಮ್ಗೆ ಹೇಳ್ತಾರೆ? ಬನ್ನಿ, ನಾಲ್ಕು ಸತಿ ಹಾಲೆಲ್ಲ ಕರ್ದು ನೋಡಿ ನೀವು ಹಸುನ ತಗೊಂಡೋಗ್ಬೋದು. ಈ ಹಸು ಬಂದು ನಾಲ್ಕು ಹಲ್ ಪಡ್ಡೆ ಜಸ್ಟ್ ಇದು. ಫಸ್ಟ್ನೇ ಗಂಡು ಕರು ಹಾಕೈತೆ, ಗಂಡು ಕರು ಹಾಕಿ ಎರಡೂವರೆ ತಿಂಗಳಾಗೈತೆ, ಗಂಡು ಕರುನು ಕೂಡ ಜೊತೆದಲ್ಲೇ ಐತೆ. ಗಂಡು ಕರು ಹಾಕಿ ಎರಡೂವರೆ ತಿಂಗಳಾಗೈತೆ. ಕರು ಹಾಕಿದ್ದ ನಂತರ ಒಂದು ಟೈಮ್ಗೆ ಎಂಟು ಲೀಟ್ರಷ್ಟು ಹಾಲು ಕೊಟ್ಟೈತೆ.
ಬಟ್ ಈಗ ಮೇವಿನ ಸಮಸ್ಯೆ ಇರೋದ್ರಿಂದ ಸರಿಯಾಗಿ ಹೊಟ್ಟೆ ತುಂಬ ಮೇವು ಕೊಡ್ತಾ ಇಲ್ಲ, ಸರಿಯಾಗಿ ಫೀಡನ್ನು ಕೊಡ್ತಾ ಇಲ್ಲ. ಅದರಿಂದ ಈಗ ಒಂದು ಟೈಮ್ಗೆ ಬೆಳಗ್ಗೆ ಒಂದು ಐದೂವರೆ ಐದು ಲೀಟ್ರಷ್ಟು ಹಾಲು ಕೊಡ್ತೈತೆ, ಸಂಜೆ ನಾಲ್ಕೂವರೆ ಐದು ಲೀಟ್ರಷ್ಟು ಹಾಲು ಕೊಡ್ತೈತೆ. ಅಂದರೆ ಒಂದು ದಿನಕ್ಕಂತೂ ಹತ್ತು ಲೀಟ್ರ್ ಗಟ್ಟಿ ಹಾಲು ಕೊಡ್ತೈತೆ. ನಾಲ್ಕಲ್ಲಿ ಪಡ್ಡೆ ಕರು ಹಾಕಿ ಎರಡೂವರೆ ತಿಂಗಳಾಗೈತೆ. ಗಂಡು ಕರು ಜೊತೆದಲ್ಲೇ ಐತೆ. ಗಂಡು ಕರು ಇದ್ರೇನೆ ಅದು ಚೆನ್ನಾಗಿ ಮೇಯತ್ತೆ, ಹಾಲೆಲ್ಲ ಕೊಡತ್ತೆ. ಗಂಡು ಕರು ಇಲ್ಲ ಅಂದರೆ ಕಿಚ್ಚಾಡತ್ತೆ. ಅಭ್ಯಾಸ ಮಾಡಿಬಿಟ್ಟಿದ್ದಾರೆ, ರೂಢಿ ಮಾಡಿಬಿಟ್ಟಿದ್ದಾರೆ. ಅದರಿಂದ ಗಂಡು ಕರು ಜೊತೆದಲ್ಲೇ ಐತೆ. ನೋಡಿ, ನಾಲ್ಕು ಸತಿ ಬಂದು ಹಾಲೆಲ್ಲ ಕರ್ದು ನೀವು ಚೆಕ್ ಮಾಡಿ ತಗೋಬೋದು. ಇದ್ರದ್ದು ಬೆಲೆ ಬಂದ್ಬಿಟ್ಟು ನಲ್ವತ್ತೊಂಬತ್ತು ಸಾವಿರ ರೂಪಾಯಿ. ನೋಡಿ, ಒಳ್ಳೆ ಪಡ್ಡೆ, ಇದನ್ನ ಒಳ್ಳೆ ಫೀಡು ಕೊಟ್ಟು ಒಳ್ಳೆ ಸೈಲೇಜನ್ನ ಕೊಟ್ಟು ಹಾಲೆಲ್ಲ ಕರಿತೀನಿ ಅಂದರೆ ತಿರ್ಗಾ ನಾವು ಹಾಲನ್ನು ರೈಸ್ ಮಾಡ್ಕೋಬೋದು. ಒಂದು ಏಳು ಲೀಟ್ರ್ ಗಂಟ ನಾವು ಕರ್ಕೋಬೋದು. ಮತ್ತು ಗಬ್ಬ ಆಗಿ ಎರಡನೇ ಲ್ಯಾಕ್ಟೇಷನ್ದು ಗಬ್ಬ ಇತ್ತು ಅಂದರೆ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ರೂಪಾಯಿ ಇದ್ರದ್ದು ಬೆಲೆ ಇರುತ್ತೆ. ನೋಡಿ, ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ. ಮತ್ತು ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ರೈತನ ಮಗನ್ನ ಸಪೋರ್ಟ್ ಮಾಡಿ.